ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಅದೇ ರೀತಿ ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಬಂದುಬಿಟ್ಟು ಅಂಬಿಕಾ ಅಂತೇಳಿ. ಇವತ್ತು ಏನಪ್ಪ ಅಂದರೆ ಸಿಂಪಲ್ ರೆಸಿಪಿ ಅಂತಲೇ ಹೇಳ್ಬೋದು. ಅದು ಉತ್ತರ ಕರ್ನಾಟಕದ ಫೇಮಸ್ ಆದಂಥ ಮಂಡಕ್ಕಿಯ ಒಗ್ಗರಣೆ ಅಂತಲೇ ಹೇಳ್ಬೋದು. ನಮ್ಮ ಕಡೆ ಎಲ್ಲ ಮಂಡೋಳು ಅಂತಾರೆ, ಬೇರೆ ಕಡೆ ಎಲ್ಲ ಮಂಡಕ್ಕಿ ವಿಭಿನ್ನ ರೀತಿಯಲ್ಲಿ ಹೆಸರು ಕರೀತಾರೆ. ಅದ್ರದ್ದು ಒಂದು ಸಿಂಪಲ್ ರೆಸಿಪಿ ನೋಡೋಣ ಅಂತ ಹೇಳ್ತೀನಿ. ಅದಕ್ಕೆ ಬಂದುಬಿಟ್ಟು ಸಾಮಾನು ನೋಡ್ಬೋದು. ಹಾಫ್ ಕೆ ಜಿ ಮಂಡಕ್ಕಿ ತೊಗೊಂಡಿದ್ದೀನಿ, ಒಂದು ಎಂಟು ಹಸಿರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಗ್ಗರಣೆಗೆ ಬಂದುಬಿಟ್ಟು ಸಾಸಿವೆ ಜೀರಿಗೆ, ರುಚಿಗೆ ತಕ್ಕಷ್ಟು ಸಾಲ್ಟ್, ಅರ್ಧ ಟೇಬಲ್ ಸ್ಪೂನ್ ಅರಿಶಿನ, ಎರಡು ಎರಡು ಟೇಬಲ್ ಸ್ಪೂನ್ ಪುಟಾಣಿ ಹಿಟ್ಟು, ಒಂದು ಹತ್ತು ಎಲೆ ಕರಿಬೇವಿನ ಎಲೆ ಅಂತ ಹೇಳ್ತೀನಿ. ಆಯಿಲ್ ಬಂದುಬಿಟ್ಟು ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಯಿಲ್, ಒಂದು ದೊಡ್ಡ ಸೈಜಿನ ಈರುಳ್ಳಿ, ಒಂದು ದೊಡ್ಡ ಸೈಜಿನ ಟೊಮೊಟೊ ಅಂತ ಹೇಳ್ತೀನಿ. ಈಗ ಒಗ್ಗರಣೆನ ಸ್ಟಾರ್ಟ್ ಮಾಡ್ಕೊಂಬಿಡೋಣ. ಈಗ ನೋಡ್ಬೋದು ಗ್ಯಾಸನ್ನು ಆನ್ ಮಾಡ್ತಾಯಿದ್ದೀನಿ. ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಕೊಳ್ಳೋಣ. ಸ್ವಲ್ಪ ಬಿಸಿ ಆಗಲಿ. ಬಾಣಲೆ ಬಿಸಿ ಆದ ತಕ್ಷಣವೇ ಆಯಿಲ್ ಹಾಕ್ಕೊಂಬಿಡೋಣ. ನಾವೇನು ಬಿಸಿಗೆ ಇಟ್ಕೊಂಡಿದ್ವಲ್ಲ ಅಷ್ಟರೊಳಗಡೆನೆ ಮಂಡಕ್ಕಿನ ತೋಯಿಸ್ಕೊಂಬರೋಣ. ಇಲ್ಲಿ ಕಾಯ್ತಾ ಇದೆ, ಅದಕ್ಕೆ ಬಂದುಬಿಟ್ಟು ಆಯಿಲ್ ಹಾಕ್ಕೊಂಬಿಡೋಣ. ನೋಡ್ಬೋದು ಫ್ರೆಂಡ್ಸ್, ಆಯಿಲ್ ಬಿಸಿಯಾಗಿದೆ. ಇದಕ್ಕೆ ಬಂದುಬಿಟ್ಟು ಸಾಸಿವೆ ಜೀರಿಗೆ ಹಾಕ್ಕೊಂಬಿಡೋಣ. ಗ್ಯಾಸ್ ಅನ್ನೋದು ಸಿಮ್ಮಲ್ಲಿ ಇಟ್ಕೋಬೇಕು, ಸೀದಿಸ್ಬಾರ್ದು ಯಾವುದೇ ಕಾರಣಕ್ಕೂ. ಸಾಸಿವೆ ಜೀರಿಗೆ ಸೀದಸ್ ಸೀದಿಸೋ ಕಾರಣ ಸ್ವಲ್ಪ ನಮಗೆ ಟೇಸ್ಟ್ ಅನ್ನೋದು ಕೊಡಲ್ಲ ಅಂತ ಹೇಳ್ತೀನಿ. ಸ್ವಲ್ಪ ಚಟಪಟ ಅಂದ ತಕ್ಷಣವೇ ಇದಕ್ಕೆ ಬಂದುಬಿಟ್ಟು ನಾವು ಮೀಡಿಯಮ್ ದೊಡ್ಡ ಈರುಳ್ಳಿ ಏನು ಒಂದು ಸೈಜಿಂದ ಇಟ್ಕೊಂಡಿದ್ವಲ್ಲ ಈರುಳ್ಳಿ ಸೇರಿಸ್ಕೊಂಬಿಡೋಣ. ಅದಕ್ಕೆ ಬಂದುಬಿಟ್ಟು ಹಸಿರು ಮೆಣಸಿನ್ಕಾಯಿನೂ ಸೇರಿಸ್ಕೊಂಬಿಡೋಣ ಈ ಟೈಮಲ್ಲೇ. ಅದಕ್ಕೆ ಬಂದುಬಿಟ್ಟು ಕರಿಬೇವು ಸೊಪ್ಪನ್ನು ಸೇರಿಸ್ಕೊಂಡ್ಬಿಡ್ತಾ ಇದ್ದೀನಿ. ಜಸ್ಟ್ ಫ್ರೈ ಆಗಲಿ. ಫ್ರೈ ಆಗ್ತಾ ಇದೆ, ಚೆನ್ನಾಗಿ ಫ್ರೈ ಆಗಲಿ. ಗ್ಯಾಸನ್ನು ಸ್ವಲ್ಪ ಹೈಯಲ್ಲಿ ಇಟ್ಕೋಬೇಕು ಈ ಮೂಮೆಂಟಲ್ಲಿ. ಚೆನ್ನಾಗಿ ಫ್ರೈ ಆಗಲಿ. ನೋಡ್ಬೋದು ಫ್ರೆಂಡ್ಸ್, ಚೆನ್ನಾಗಿ ಫ್ರೈ ಆಗ್ತಾ ಇದೆ.
ಈ ಮೂಮೆಂಟಲ್ಲಿ ಬಂದುಬಿಟ್ಟು ಟೊಮೊಟೊ ಸೇರಿಸ್ಕೊಂಬಿಡೋಣ. ದೊಡ್ಡ ಸೈಜಿಂದು ಒಂದು ಟೊಮೊಟೊ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಹುಳಿ ಹಾಕೋ ಅವಶ್ಯಕತೆ ಇರಲ್ಲ. ಈ ಥರ ಚೆನ್ನಾಗಿ ಫ್ರೈ ಆಗಬೇಕು. ನಾವು ಇದಕ್ಕೇನು ಹುಣಸೆಹಣ್ಣು ಹುಳಿ, ನಿಂಬೆಹಣ್ಣಿನ ರಸ ಏನು ಹಾಕೋ ಅವಶ್ಯಕತೆ ಇರಲ್ಲ, ಇದೇ ಹುಳಿನೇ ಸಾಕಾಗುತ್ತೆ. ನೋಡ್ಬೋದು, ಇದಕ್ಕೆ ರುಚಿಗೆ ತಕ್ಕಷ್ಟು ಇದೇ ಮೂಮೆಂಟಲ್ಲಿ ಸಾಲ್ಟ್ ಸೇರಿಸ್ಕೊಂಬಿಡೋಣ. ಇದೇ ಟೈಮಲ್ಲೇ ಸಾಲ್ಟ್ ಹಾಕ್ಕೋಬೇಕು ನಾವು. ಚೆನ್ನಾಗಿ ಟೊಮೊಟೊ ಬೇಯುತ್ತೆ. ಈ ಟೈಮಲ್ಲೇ ನಾವೇನು ಅರಿಶಿನ ಇಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಂಬಿಡೋಣ. ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಹಾಕ್ಕೊಂಡಿದ್ದೀನಿ. ನೀವು ಕಲರ್ ಜಾಸ್ತಿ ಬೇಕಂದರೆ ಜಾಸ್ತಿನೂ ಹಾಕ್ಕೋಬೋದು. ಈ ಥರ ಚೆನ್ನಾಗಿ ಫ್ರೈ ಆಗಬೇಕು. ಇದಕ್ಕೆ ಬಂದುಬಿಟ್ಟು ನಾವು ಕೊತ್ತಂಬರಿ ಸೊಪ್ಪು ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಈ ಟೈಮಲ್ಲೇ ಸೇರಿಸ್ಕೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಟೈಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕ್ಯಾಪ್ ಅನ್ನೋದು ಹಾಕ್ಕೊಳ್ಳೋಣ. ಒಂದೆರಡು ನಿಮಿಷ ಚೆನ್ನಾಗಿ ಬೇಯಲಿ. ನೋಡ್ಬೋದು ಫ್ರೆಂಡ್ಸ್, ಆ ಕಡೆ ಫ್ರೈ ಆಗ್ತಾಯಿದೆ. ಈ ಕಡೆ ಮಂಡಕ್ಕಿನೂ ನೆನೆಸಿ ಒಂದೆರಡು ಸತಿ ವಾಶ್ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಒಂದು ಐದು ನಿಮಿಷ ನೆನೆಸಿ ಎರಡು ಸತಿ ವಾಶ್ ಮಾಡಿಕೊಂಡು ಮಂಡಕ್ಕಿನ ತೊಗೊಂಬಂದಿದ್ದೀನಿ. ಈಗ ನೋಡ್ಬೋದು ಯಾವ ಥರ ಫ್ರೈ ಆಗ್ತಾಯಿದೆ ಅಂತೇಳಿ ನೋಡ್ಕೊಂಬರೋಣ. ನಾವು ಮಂಡಕ್ಕಿ ಏನು ವಾಶ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಸೇರಿಸಿದ್ದೀನಿ. ಲಾಸ್ಟಿಗೆ ಬಂದುಬಿಟ್ಟು ಪುಟಾಣಿ ಪೌಡ್ರನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ಥರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ ಅಷ್ಟು ಚೆನ್ನಾಗಿ ಟೇಸ್ಟ್ ಅನ್ನೋದು ಬರುತ್ತೆ. ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡ್ಬೋದು ಫ್ರೆಂಡ್ಸ್, ಈ ಥರ ಫಿಕ್ಸ್ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀವಿ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಈ ಮೂಮೆಂಟಲ್ಲಿ ನಿಮಗೇನಾದರೂ ಸಾಲ್ಟು ಏನಾದರೂ ಕಮ್ಮಿ ಆಗಿದೆ ಅಂದರೆ ಸಾಲ್ಟ್ನ ಈ ಈ ಟೈಮಲ್ಲಿ ಸೇರಿಸ್ಕೋಬೋದು. ಆದರೆ ನಾನು ಕರೆಕ್ಟಾಗಿ ಹಾಕಿದ್ದೀನಿ. ಇದಕ್ಕೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಸೇರಿಸ್ಕೊಂಡಿದ್ದೀನಿ ನಾನು. ನೋಡ್ಬೋದು, ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಮಂಡಕ್ಕಿ ಒಗ್ಗರಣೆ ರೆಡಿಯಾಗಿದೆ.
ಈಗ ಸರ್ವ್ ಮಾಡಿ ತೋರಿಸ್ತೀನಿ ನಾನು ಯಾವ ಥರ ಇದೆ ಅಂತೇಳಿ, ನೋಡ್ಕೋಬೋದು. ಗ್ಯಾಸ್ ಅನ್ನೋದು ಆಫ್ ಮಾಡ್ಕೊಂಬಿಡೋಣ. ನೋಡ್ಬೋದು ಫ್ರೆಂಡ್ಸ್, ಒಗ್ಗರಣೆ ಜೊತೆಗೆ ನಮ್ಮ ಮನೆಯಲ್ಲಿ ಮಿರ್ಚಿ ಬಜ್ಜಿ ಕೇಳ್ತಾಯಿದ್ರು, ಅದನ್ನು ಮಾಡಿಕೊಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಸೆ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಕಾಲು ಕೆ ಜಿ ನೂರು ಗ್ರಾಮಷ್ಟು ಹಸೆ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಬಂದುಬಿಟ್ಟು ಸ್ವಲ್ಪ ಓಂಕಾಳು, ಓಂಕಾಳು ಅಂತಾರೆ ಕೆಲವರು, ಅಜ್ವಾನ ಅಂತಾರೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಸಾಲ್ಟು, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಕಾಲು ಟೇಬಲ್ ಸ್ಪೂನಷ್ಟು ಸೋಡಾ ಪುಡಿ, ಅಡುಗೆ ಸೋಡಾ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಷ್ಟರೊಳಗಡೆನೆ ಆಯಿಲ್ ಕಾಯಕ್ಕೆ ಕಾಯಕ್ಕೆ ಇಟ್ಬಿಡೋಣ, ಹೀಟಾಗಲಿ. ಅದಕ್ಕೆ ಬಂದುಬಿಟ್ಟು ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲ್ ಹೀಟ್ ಆಗೋದ್ರೊಳಗಡೆನೆ ನಾವು ಹಿಟ್ಟನ್ನೋದು ಕಲ್ಸ್ಕೊಂಬಂದ್ಬಿಡೋಣ. ನೋಡು ಫ್ರೆಂಡ್ಸ್, ನೋಡ್ಬೋದು ಫ್ರೆಂಡ್ಸ್, ಆಯಿಲ್ ಕಾಯ್ದಿದೆ. ಈಗ ಮಿರ್ಚಿ ಬಜ್ಜಿನ ಬಿಟ್ಕೊಂಬಿಡೋಣ.
ಯಶಸ್ಸು ಬರ್ಬೇಕಂದ್ರೆ ತಾಳ್ಮೆ ಸಮಾಧಾನ ಇರ್ಬೇಕು.
ನೋಡು ಫ್ರೆಂಡ್ಸ್, ಆಯಿಲ್ ಕಾದಿದೆ, ಮಿರ್ಚಿ ಬಜ್ಜಿನ ಬಿಡ್ತಾ ಇದ್ದೀನಿ ಆಯಿಲಲ್ಲಿ. ಈ ಥರ ಬಿಟ್ಕೋಬೇಕು. ಸಿಂಪಲ್ಲಾಗಿ ಮಾಡೋಂಥ ಮಿರ್ಚಿ ಬಜ್ಜಿ ಅಂತಲೇ ಹೇಳೋದು. ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಈ ಥರ ಬಿಟ್ಕೋಬೇಕು ನಾವು.
ಮೂರುವರೆ ಸಾವಿರ ರೂಪಾಯಿ ಗನ್ ಪೂರ್ತಿ ಐತಿ.
ಈ ಥರ ಬಿಟ್ಕೋಬೇಕು, ಚೆನ್ನಾಗಿ ಕರೀಲಿ. ನೋಡ್ಬೋದು ಫ್ರೆಂಡ್ಸ್, ಚೆನ್ನಾಗಿ ಫ್ರೈ ಆಗ್ತಾಯಿದೆ ಮಿರ್ಚಿ ಬಜ್ಜಿ. ಏನಪ್ಪ ಅಂದ್ರೆ ಒಗ್ಗರಣೆ ಕಾಂಬಿನೇಷನ್ ಮಿರ್ಚಿ ಬಜ್ಜಿ ಅಂತಲೇ ಹೇಳ್ಬೋದು. ಟೇಸ್ಟ್ ಸಖತ್ತಾಗಿರುತ್ತೆ. ನಮ್ಮ ಮನೇಲಿ ಒಗ್ಗರಣೆ ಮಾಡಿದಾಗ ಕಂಪಲ್ಸರಿ ಮಿರ್ಚಿ ಬಜ್ಜಿ ಕೇಳ್ತಾರೆ. ನಮ್ಮ ಮನೆಯವರಾಯಿತು, ಮಮ್ಮಿ ಆಯಿತು, ಎಲ್ಲರೂ ಕೇಳ್ತಾ ಇರ್ತಾರೆ. ನಾನು ಹಾಕುವಂಥ ಮಿರ್ಚಿ ಬಜ್ಜಿ ಎಲ್ಲರಿಗೂ ಇಷ್ಟ ಅಂತಲೇ ಹೇಳ್ಬೋದು. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಆಗಬೇಕು. ಈಗ ತಕ್ಕೊಂಬಿಡೋಣ. ಚೆನ್ನಾಗಿ ಮಿರ್ಚಿ ಆಗಿದ್ದಾವೆ, ಸೈಡಿಗೆ ತಕ್ಕೊಂಬಿಡೋಣ. ಈಗ ನೋಡ್ಬೋದು ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಒಗ್ಗರಣೆ ಮಂಡಕ್ಕಿ ಒಗ್ಗರಣೆ ಮಿರ್ಚಿ ಬಜ್ಜಿ ರೆಡಿಯಾಗಿದೆ.
ನೀನೇನ ಮಾಡು.
ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ, ನೋಡ್ಬೋದು.
ಹಾಂ, ಅದನ್ನ ಹಾಕ್ಬೇಕು.
ಟೈಲ್ಸ್ ತೆಗಿಬೇಕು ಮತ್ತೆ. ಮಳೆ ಹಿಂಗೆ ಬರುತ್ತೆ, ಬಾರ್ಡರ್ ಇದ್ದಾಗ ಬರುತ್ತೆ.
ನೋಡ್ಬೋದು ಫ್ರೆಂಡ್ಸ್, ಸರ್ವ್ ಮಾಡಿದ್ದೀನಿ. ಇದ್ರ ಜೊತೆಗೆ ನಮ್ಮ ಉತ್ತರ ಕರ್ನಾಟಕದ ಮಿರ್ಚಿ ಬಜ್ಜಿನೂ ರೆಡಿಯಾಗಿದೆ, ನೋಡ್ಬೋದು.
ಆಮೇಲೆ ಅದು ಕಟ್ಟಿಗೆ.
ಸರ್ವ್ ಮಾಡಿದ್ದೀನಿ.
ನೋಡಿ, ಈಗ
ನೋಡ್ಬೋದು ಫ್ರೆಂಡ್ಸ್, ಸರ್ವ್ ಮಾಡಿದ್ದೀನಿ. ವಂಡರ್ಫುಲ್ ಅಂತಲೇ ಹೇಳ್ಬೋದು. ಟೇಸ್ಟ್ ಸಖತ್ತಾಗಿರುತ್ತೆ. ಪ್ರತಿಯೊಬ್ಬರು ಟ್ರೈ ಮಾಡಿ ಅಂತ ಹೇಳ್ತಾ, ಅದೇ ರೀತಿ ನಿಮ್ಮ ಸಪೋರ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟಲ್ಲಿ ಕಾಮೆಂಟ್ ತಿಳಿಸಿ.
ನನಗೆ ಹೋಗ್ಬಿಟ್ಟ. ನನಗೆ ನಾನು ಬಂದು ಸ್ವಲ್ಪ
ಹೊಸ ರೆಸಿಪಿ ಏನಾದರೂ ಬೇಕಾದರೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, thank you so much.
ನನಗೆಲ್ಲ ಅಲರ್ಜಿ ಆಗ್ಬಿಡ್ತದೆ.
Next ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಅಂತ ಹೇಳ್ತಾ ಧನ್ಯವಾದಗಳು.
ಇದೇ ತಗೊಂಡು ಬರೋದು, ತಿನ್ನೋದು ಏನಪ್ಪ ಇದು.